ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಇಂದು ಅತ್ಯಂತ ಶಕ್ತಿಶಾಲಿ ಪ್ರದೋಷ. ಶಿವನನ್ನು ಪೂಜಿಸಲು ನಿಮಗೆ ಇಂತಹ ದಿನ ಎಂದಿಗೂ ಸಿಗುವುದಿಲ್ಲ. ಇಂದು ಎಂತಹ ಶಕ್ತಿಶಾಲಿ ಪ್ರದೋಷ. ಸೋಮವಾರದ ದಿನ ಮಾಸದ ಶಿವರಾತ್ರಿ ಮತ್ತು ಪ್ರದೋಷ ಒಟ್ಟಿಗೆ ಬಂದಿದೆ. ಸೋಮವಾರ ಶಿವನಿಗೆ ಶುಭ ದಿನ. ಶಿವನಿಗೆ ಶಿವರಾತ್ರಿ ಶುಭ, ಪ್ರದೋಷ ಶಿವನಿಗೂ ಶುಭ. ಅಷ್ಟೇ ಅಲ್ಲ, ಇಂದು ಕೃತಿಕಾ ನಕ್ಷತ್ರವೂ ಆಗಿದೆ. ಇದು ಶಿವನ ಹಣೆಯ ಕಣ್ಣಿನಿಂದ ಹುಟ್ಟಿ ಮುರುಗನಿಗೆ ಸೇರಿದೆ. ಹಾಗಾದರೆ ಈ ನಾಲ್ಕು ಶಕ್ತಿಶಾಲಿ ವಿಶೇಷ ಶಕ್ತಿಗಳು ಒಟ್ಟಿಗೆ ಬರುವ ಈ ದಿನದಂದು ಪ್ರದೋಷ ಸಮಯದಲ್ಲಿ ಶಿವನನ್ನು ಏಕೆ ಪೂಜಿಸಬೇಕು? ಅಂತಹ ದಿನ ಮತ್ತೆ ಯಾವಾಗ ಬರುತ್ತದೆ ಎಂದು ನಮಗೆ ತಿಳಿದಿಲ್ಲ. ಇಂದು ನಮ್ಮ ಎಲ್ಲ ಆಸೆಗಳು ಈಡೇರಲು ನಾವು ಆ ಭಗವಂತನನ್ನು ಸರಳ ರೀತಿಯಲ್ಲಿ ಹೇಗೆ ಪೂಜಿಸಬಹುದು? pradoshaPooja ಇಂದು ಸೋಮವಾರ 23/6/2025 ಸಂಜೆ 4:30ರಿಂದ 5ರ ನಡುವೆ ನಿಮ್ಮ ಮನೆಯ ಹತ್ತಿರದ ಶಿವ ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ಶುಭವಾದ ಕೆಲವು ಬಿಲ್ವಪತ್ರಗಳನ್ನು ಖರೀದಿಸಿ ಅವುಗಳಿಂದ ಎಲ್ಲ ಮುಳ್ಳುಗಳನ್ನು ತೆಗೆದುಹಾಕಿ ನಿಮ್ಮ ಸ್ವಂತ ಕೈಗಳಿಂದ ಅವುಗಳನ್ನು ಹಾರದಲ್ಲಿ ಕಟ್ಟಿ ಶಿವನಿಗೆ ಅರ್ಪಿಸಿ. ಅದು ನಿಮಗೆ ವಿಶೇಷ ಪ್ರಯೋಜನಗಳನ್ನು ನೀಡುತ್ತದೆ. ಆ ಮಾಲೆಯಲ್ಲಿರುವ ಕೆಲವು ಎಲೆಗಳ ಮೇಲೆ ನೀವು ನಿಮ್ಮ ಸ್ವಂತ ಕೈಯಿಂದ ಶಿವನ ಹೆಸರನ್ನು ಬರೆದರೆ ನಿಮಗೆ ಇನ್ನೂ ಹೆಚ್ಚಿನ ಪ್ರಯೋಜನಗಳು ಸಿಗುತ್ತವೆ. ನಿಮ್ಮ ಪ್ರಾರ್ಥನೆಗೆ ಬೇಗನೆ ಉತ್ತರ ಸಿಗುತ್ತದೆ. ಮರುದಿನ ಕಾಳುಮೆಣಸು, ಜೀರಿಗೆ ಮತ್ತು ಗೋಡಂಬಿಯೊಂದಿಗೆ ಶಿವನಿಗೆ ಪೊಂಗಲ್ ತಯಾರಿಸಿ ಮತ್ತು ಅದನ್ನು ನಿಮ್ಮೊಂದಿಗೆ ತೆಗೆದುಕೊಂಡು ಹೋಗಿ. ಇಂದು ಪ್ರದೋಷದಂದು ಶಿವನಿಗೆ ಈ ಮೆಣಸು ಮತ್ತು ಬಿಳಿ ಪೊಂಗಲನ್ನು ಅರ್ಪಿಸಿ. ನಿಮ್ಮ ಸ್ವಂತ ಕೈಗಳಿಂದ ದೇವಸ್ಥಾನಕ್ಕೆ ಬರುವ 4 ಭಕ್ತರಿಗೆ ಅರ್ಪಿಸಿದರೆ ನಿಮ್ಮ ಪಾಪಗಳು ಕ್ಷಮಿಸಲ್ಪಡುತ್ತವೆ ಮತ್ತು ಒಳ್ಳೆಯದಾಗುತ್ತವೆ. ಇಂದು ಶಿವನಿಗೆ ಅಭಿಷೇಕ ಮಾಡಲು ನಿಮ್ಮ ಕೈಗಳಿಂದ ಕಬ್ಬಿನ ರಸವನ್ನು ಖರೀದಿಸುವುದು ವಿಶೇಷವಾಗಿದೆ. ಅದು ಶುದ್ಧ ಕಬ್ಬಿನ ರಸವಾಗಿರಬೇಕು. ಅದಕ್ಕೆ ನಿಂಬೆ ರಸ, ಶುಂಠಿ ಅಥವಾ ಬೇರೇನೂ ಸೇರಿಸಬೇಡಿ. ಐಸ್ ಕೂಡ ಹಾಕಬೇಡಿ. ಅಂಗಡಿಯಿಂದ ಸಿಗುವ ಕಪ್ಪು ರಸವನ್ನು ಖರೀದಿಸಿ ಶಿವನ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ನೀಡಿ.
ಈ ಅತ್ಯಂತ ಶಕ್ತಿಶಾಲಿ ಪ್ರದೋಷ ಸಮಯದಲ್ಲಿ ದೇವಸ್ಥಾನಕ್ಕೆ ಹೋಗಬಹುದಾದವರು ಹೋಗಬಹುದು. ಮನೆಯಿಂದಲೇ ಶಿವನನ್ನು ಪೂಜಿಸಬಹುದಾದವರು ಮನೆಯಲ್ಲೇ ದೀಪ ಹಚ್ಚಿ ಈ ಮಂತ್ರವನ್ನು ಪಠಿಸಿ. ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸುವ ಮೂಲಕವೂ ದೇವರನ್ನು ಪೂಜಿಸಬಹುದು. ಮನೆಯಲ್ಲಿ ದೀಪ ಹಚ್ಚಲು ಸಾಧ್ಯವಾಗದ ಕೆಲವು ಮಹಿಳೆಯರಿದ್ದಾರೆ, ಆದರೆ ಅದರಲ್ಲಿ ಯಾವುದೇ ತಪ್ಪಿಲ್ಲ. ಪ್ರದೋಷದ ಸಮಯದಲ್ಲಿ ಶಾಂತ ಸ್ಥಳದಲ್ಲಿ ಕುಳಿತುಕೊಳ್ಳಿ. ಪೂಜಾ ಕೋಣೆಯನ್ನು ತಪ್ಪಿಸಿ. ನಿಮ್ಮ ಮನಸ್ಸಿನಲ್ಲಿ ಶಿವನ ಬಗ್ಗೆ ಯೋಚಿಸಲು ಸಮಯವಿಲ್ಲ, ಅಶುದ್ಧತೆ ಇಲ್ಲ, ಒಳ್ಳೆಯದು ಅಥವಾ ಕೆಟ್ಟದ್ದಿಲ್ಲ. ಈ ಪ್ರದೋಷದ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಆಲೋಚನೆಗಳಿಲ್ಲದೆ, ಇತರರ ಬಗ್ಗೆ ಅಸೂಯೆ ಪಡದೆ, ಸ್ವಾರ್ಥವಿಲ್ಲದೆ, ಪ್ರಾಮಾಣಿಕವಾಗಿ ಮತ್ತು ನಿಜವಾದ ಭಕ್ತಿಯಿಂದ ಶಿವನ ಬಗ್ಗೆ ಯೋಚಿಸಿ ಮತ್ತು ದೇವರನ್ನು ಮಾತ್ರ ನಿಮ್ಮ ಮನಸ್ಸಿನಲ್ಲಿಟ್ಟುಕೊಳ್ಳಿ. ನೀವು ನಿಮ್ಮ ಒಳಿತಿಗಾಗಿ ಏನು ಕೇಳಿದರೂ ಅದು ಖಂಡಿತವಾಗಿಯೂ ದೊರೆಯುತ್ತದೆ. ಇಂದು ಬರುವ ಈ ಶಕ್ತಿಶಾಲಿ ಪ್ರದೋಷ ದಿನದಂದು ಒಮ್ಮೆಯಾದರೂ ಓಂ ನಮಃ ಶಿವಾಯ ಈ ಮಂತ್ರವನ್ನು ಜಪಿಸಿ, ಒಳ್ಳೆಯದು ಮಾತ್ರ ಸಂಭವಿಸುತ್ತದೆ ಎಂಬ ಸಂದೇಶದೊಂದಿಗೆ ಇಂದಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.